EDENS NEWS ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಬೆಂಗಳೂರು ಶ್ರೀರಾಮ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಈಗ ಎನ್ಐಎ ಅಧಿಕಾರಿಗಳಿಂದ ನಾಲ್ಕು ಕಡೆ ದಾಳಿ ಕೂಡ ಮಾಡಿದ್ದಾರೆ. ಬನ್ನಿ, ಬಗ್ಗೆ ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ರಾಜಧಾನಿ ಬೆಂಗಳೂರು ಶ್ರೀರಾಮೇಶ್ವರಂ ಕೆಫೆ ಇತ್ತು, ಇಲ್ಲಿ ಬ್ಲಾಸ್ಟ್ ಪ್ರಕರಣ ಕುರಿತು ಈಗ ಎನ್ಐಎ ಅಧಿಕಾರಿಗಳಿಂದ ನಾಲ್ಕು ಕಡೆ ದಾಳಿಯನ್ನು ಕೂಡ ಮಾಡಿದ್ದಾರೆ. ಇನ್ನು ರಾಮಕೃಷ್ಣ ಹೆಗಡೆ ನಗರ, ಬನಶಂಕರಿ, ಕುಮಾರಸ್ವಾಮಿ ಲೇಔಟ್ ಆಗಿರ್ಬೋದು ಮತ್ತು ಈ ರೀತಿಯಾಗಿ ಜೆಪಿ ನಗರದಲ್ಲಿ ಎನ್ಐಎ ಅಧಿಕಾರಿಗಳಿಂದ ತಪಾಸಣೆ ಕೂಡ ನಡೀತಾ ಇದೆ. ಏನು ಒಂದು ಈ ರೀತಿಯಾಗಿ ಶ್ರೀರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇದೆ. ಈ ಪ್ರಕರಣದಲ್ಲಿ ಈಗ ಮತೀನ್ ಮತ್ತು ಶಾಕಿಬ್ಗೆ ಸೇರಿದ ಮಹತ್ವದ ದಾಖಲೆಯನ್ನ ಕೂಡ ವಶಪಡಿಸಿಕೊಂಡಿದ್ದಾರೆ. ಇನ್ನು ಬೆಂಗಳೂರು ಕೊಯಮತ್ತೂರು ಸ್ಫೋಟದ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ರೀತಿಯಾಗಿ ಏನು ಮಾರ್ಚ್ ಒಂದರಂದು ನಡೆದಿದ್ದ ಶ್ರೀರಾಮೇಶ್ವರಂ ಬಾಂಬ್ ಸ್ಫೋಟ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಎನ್ಐಎ ಅಧಿಕಾರಿಗಳಿಂದ ನಾಲ್ಕು ಕಡೆ ದಾಳಿಯನ್ನು ಕೂಡ ಮಾಡ್ತಾ ಇದ್ದಾರೆ, ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಏನು ಕೊಯಮತ್ತೂರಲ್ಲೂ ಕೂಡ ಈ ಹಿಂದೆ ಬ್ಲಾಸ್ಟ್ ಪ್ರಕರಣ ಅಂದ್ರೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಕೂಡ ಆಗಿತ್ತು. ಈ ಪ್ರಕರಣ ಮತ್ತು ಬೆಂಗಳೂರಿನಲ್ಲಿ ಆದಂತ ಶ್ರೀರಾಮೇಶ್ವರಂ ಕೆಫೆ ಏನಿದೆ ಇಲ್ಲಿ ಕೂಡ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಜೆಪಿ ನಗರದಲ್ಲಿ ಎನ್ಐಎ ಅಧಿಕಾರಿಗಳಿಂದ ತಪಾಸಣೆ ಕೂಡ ನಡೀತಾ ಇದೆ. ಇನ್ನು ಮತೀನ್ ಮತ್ತು ಶಾಕ್ ಶಾಕಿಬ್ಗೆ ಸೇರಿದಂತ ಮಹತ್ವದ ದಾಖಲೆ ಕೂಡ ವಶಪಡಿಸಿಕೊಂಡಿದ್ದಾರೆ. ಇನ್ನು ಬೆಂಗಳೂರು ಮತ್ತು ಕೊಯಮತ್ತೂರು ಸ್ಫೋಟದ ಮಾಹಿತಿ ಕೂಡ ಲಭ್ಯವನ್ನ ಮಾಡ್ಕೋತಾ ಇದ್ದಾರೆ. ಈ ರೀತಿಯಾಗಿ ಏನು ಬೆಂಗಳೂರಿನಲ್ಲಿ ಮಾರ್ಚ್ ಒಂದರಂದು ಶ್ರೀರಾಮೇಶ್ವರಂ ಬಾಂಬ್ ಸ್ಫೋಟ ಆಗಿತ್ತು. ಇದರಿಂದ ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿತ್ತು. ಒಂದು ರೀತಿಯ ಬೆಚ್ಚಿ ಬಿದ್ದ ಪ್ರಕರಣ ಕೂಡ ಇದಾಗಿತ್ತು. ಅಂದ್ರೆ ಬೆಂಗಳೂರಿನಲ್ಲಿ ಇರೋ ಈ ರೀತಿಯಾಗಿ ಒಂದು ಶ್ರೀರಾಮೇಶ್ವರಂ ಕೆಫೆ ಏನಿದೆ ಇದು ಬಹಳಷ್ಟು ಪ್ರಖ್ಯಾತಿಯನ್ನ ಹೊಂದಿದ ಕೆಫೆ ಕೂಡ ಆಗಿತ್ತು. ಬಹಳಷ್ಟು ಜನ ಸೇರುವ ಒಂದು ಕೆಫೆ ಕೂಡ ಆಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಬಾಂಬ್ ಬ್ಲಾಸ್ಟ್ ಕೂಡ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಏನು ಎನ್ಐಎ ಅಧಿಕಾರಿಗಳಿಂದ ನಾಲ್ಕು ಕಡೆ ದಾಳಿಯನ್ನು ಕೂಡ ಮುಂದುವರಿಸಿದ್ದಾರೆ. ಇನ್ನು ಏನು ರಾಮಕೃಷ್ಣ ಹೆಗಡೆ ನಗರ ಆಗಿರ್ಬೋದು, ಬನಶಂಕರಿ ಆಗಿರ್ಬೋದು, ಕುಮಾರಸ್ವಾಮಿ ಲೇಔಟ್ ಆಗಿರ್ಬೋದು ಮತ್ತು ಜೆಪಿ ನಗರದಲ್ಲಿ ಈ ರೀತಿಯಾಗಿ ಎನ್ಐಎ ಅಧಿಕಾರಿಗಳಿಂದ ತಪಾಸಣೆ ಕೂಡ ಆಗ್ತಾ ಇದೆ. ಇನ್ನು ಏನು ಒಂದು ಈ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತೀನ್ ಮತ್ತು ಶಾ ಶಾಕಿಬ್ಗೆ ಸೇರಿದಂತ ಮಹತ್ವದ ದಾಖಲೆ ಕೂಡ ವಶಪಡಿಸಿಕೊಂಡಿದ್ದಾರೆ. ಈ ರೀತಿಯಾಗಿ ಏನು ಮಾರ್ಚ್ ಒಂದರಂದು ಈ ರೀತಿಯಾಗಿ ಮಾರ್ಚ್ ಒಂದರಂದು ಬಾಂಬ್ ಬ್ಲಾಸ್ಟ್ ಪ್ರಕರಣ ಕೂಡ ಆಗಿತ್ತು. ಒಂದು ರೀತಿಯಲ್ಲಿ ಬೆಂಗಳೂರು ಬೆಚ್ಚಿ ಬಿದ್ದ ಪ್ರಕರಣ ಕೂಡ ಆಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ಆದ್ರೆ ಇತ್ತೀಚೆಗೆ ಅಂತ ಹೇಳಿದ್ರೆ ಅಂದ್ರೆ ಮಾರ್ಚ್ ಒಂದರಂದು ಏನು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಮಾಡಿದ ಹಿನ್ನೆಲೆಯಲ್ಲಿ ಈಗ ರಾಷ್ಟ್ರೀಯ ತನಿಖಾ ತಂಡ ಅಂದ್ರೆ ಎನ್ಐಎ ಅಧಿಕಾರಿಗಳೇನಿದ್ದಾರೆ ಇವರೀಗ ಬೆಂಗಳೂರು ಹಾಗೂ ಕೊಯಮತ್ತೂರು ಸೇರಿದಂತೆ ಹನ್ನೊಂದು ಕಡೆಗಳಲ್ಲಿ ದಾಳಿ ಮಾಡಿದ್ದಾರೆ. ಇನ್ನು ಬೆಂಗಳೂರಲ್ಲಿ ನಾಲ್ಕು ಕಡೆ ದಾಳಿಯನ್ನ ಕೂಡ ಮಾಡಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಏನು ಎನ್ಐಎ ಅಧಿಕಾರಿಗಳು ದಾಳಿಯನ್ನ ಮಾಡಿ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಇನ್ನು ನಾಲ್ಕು ಕಡೆ ಕೂಡ ದಾಳಿಯನ್ನ ಮಾಡಿ ಶೋಧನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಇನ್ನು ಇಬ್ಬರು ಶಂಕಿತರೊಂದಿಗೆ ಸಂಪರ್ಕ ಹೊಂದಿದ ನಾಲ್ಕು ಸ್ಥಳಗಳಲ್ಲಿ ಈ ರೀತಿಯಾಗಿ ಏಕಾಏಕ ಕಾಲದಲ್ಲಿ ದಾಳಿ ಕೂಡ ಮಾಡ್ತಾ ಇದ್ದಾರೆ. ಎನ್ಐಎ ಅಧಿಕಾರಿಗಳೇನಿದ್ದಾರೆ ಇವರು ಕೆಲವು ಮಹತ್ವದ ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡು ಈಗ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟಿಸಿದ ಆರೋಪಿಗಳಾದ ಏನು ಮತಿ ಮತ್ತು ಶಾಕಿಬ್ ಇದ್ರು, ಇವರಿಗೆ ಸಹಾಯ ಮಾಡಿದ ಹಿನ್ನೆಲೆಯಲ್ಲಿ ಈಗ ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ ಏನಿದೆ ಅದು ಆಗಿರ್ಬೋದು, ಅಥವಾ ಬನಶಂಕರಿ ಮತ್ತು ಈ ರೀತಿಯಾಗಿ ಸೇರಿ ಜೆ ಪಿ ನಗರ ಈ ರೀತಿಯಾಗಿ ಸೇರಿ ನಾಲ್ಕು ಸ್ಥಳಗಳಲ್ಲಿ ಎನ್ಐಎ ಅಧಿಕಾರಿಗಳು ಈಗ ದಾಳಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ದಾಖಲೆಗಳನ್ನು ಕೂಡ ಪಡ್ಕೊಂತಾ ಇದ್ದಾರೆ. ಇನ್ನು ಏನು ಶಂಕಿತ ಉಗ್ರ ಮತೀನ್ ಬೆಂಗಳೂರಿಗೆ ಬಂದಾಗ ಸಹಾಯ ಮಾಡಿದಂತ ಆರೋಪದ ಹಿನ್ನೆಲೆಯಲ್ಲಿ ಈಗ ಆತನೊಂದಿಗೆ ಸಂಪರ್ಕಕ್ಕೆ ಬಂದಿದ್ದವರ ಮನೆ ಹಾಗೂ ವಾಸಸ್ಥಳವನ್ನ ಆ ಏನು ವಾಸಸ್ಥಳ ಇತ್ತು ಇದ್ರ ಮೇಲೂ ಕೂಡ ದಾಳಿಯನ್ನ ಮಾಡಿದ್ದಾರೆ. ಇನ್ನು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಮಾಡಿದ ಪ್ರಕರಣಕ್ಕೆ ಈ ರೀತಿಯಾಗಿ ಬೆಂಗಳೂರು ಮಾತ್ರವಲ್ಲದೆ ಕೊಯಮತ್ತೂರು ಸೇರಿದಂತೆ ದೇಶದ ಹನ್ನೊಂದು ಸ್ಥಳಗಳಲ್ಲಿ ಈ ರೀತಿಯಾಗಿ ಎನ್ಐಎ ಅಧಿಕಾರಿಗಳು ಏಕಕಾಲದಲ್ಲಿ ದಾಳಿ ಮಾಡಿ ಶೋಧನೆ ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಾರ್ಚ್ ಒಂದರಂದು ರಾಮೇಶ್ವರಂ ಕೆಫೆ ಏನಿತ್ತು ಇಲ್ಲಿ ಬ್ಲಾಸ್ಟ್ ಕೂಡ ಉಂಟಾಗಿತ್ತು, ಬಾಂಬ್ ಬ್ಲಾಸ್ಟ್ ಕೂಡ ಆಗಿತ್ತು, ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿತ್ತು. ಇದು ಗಾಯಗಳಾಗಿದೆ ಅನ್ನೋದಕ್ಕಿಂತ ಇದೊಂದು ಸುದ್ದಿ ಬಹಳಷ್ಟು ಜನರಿಗೆ ಒಂದು ಬೆಚ್ಚುವಂತ ಸುದ್ದಿ ಆಗಿತ್ತು. ಯಾಕಂತ ಹೇಳಿದ್ರೆ ರಾಜಧಾನಿ ಬೆಂಗಳೂರಲ್ಲಿ ಈ ರೀತಿಯಾಗಿ ಬಾಂಬ್ ಸ್ಫೋಟ ಆಗುತ್ತೆ, ಅದು ಒಂದು ಹೋಟೆಲ್ ನಲ್ಲಿ ಈ ರೀತಿಯಾಗಿ ಬಾಂಬ್ ಸ್ಫೋಟ ಆಗುತ್ತೆ ಅಂತ ಹೇಳಿದ್ರೆ ಬಹಳಷ್ಟು ಭಯದ ವಿಷಯ ಕೂಡ ಆಗಿತ್ತು. ಇದಕ್ಕಿಂತ ಹಿಂದೆ ಕೊಯಮತ್ತೂರಲ್ಲೂ ಕೂಡ ಬಾಂಬ್ ಬ್ಲಾಸ್ಟ್ ಪ್ರಕರಣ ಕೂಡ ಆಗಿತ್ತು. ಈ ರೀತಿಯ ನಿಟ್ಟಿನಲ್ಲಿ ಈಗ ಎನ್ಐಎ ಅಧಿಕಾರಿಗಳು ಅಂದ್ರೆ ದೇಶದ ಹನ್ನೊಂದು ಸ್ಥಳಗಳಲ್ಲಿ ಏಕಕಾಲದಲ್ಲಿ ಈಗ ದಾಳಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನಾಲ್ಕು ಕಡೆ ದಾಳಿಯನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಮಾಡಿ ಬಹಳಷ್ಟು ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಬಹಳಷ್ಟು ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ತಪಾಸಣೆ ಮಾಡ್ತಾ ಇದ್ರು. ಏನು ಆರೋಪಿಯಾಗಿದಂತ ಮತೀನ್ ಮತ್ತು ಶಾಕಿಬ್ ಇದ್ರು, ಇವರು ಸೇರಿದ ಮಹತ್ವದ ದಾಖಲೆಯನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಅಷ್ಟಲ್ಲದೆ ಏನು ಆ ಕೊಯಮತ್ತೂರಲ್ಲಿ ಸ್ಫೋಟ ಆಗಿತ್ತು, ಅಲ್ಲೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ನೊಟ್ಟಿಗೆ ಇದ್ದಾರೆ. ಎಸ್ ಗಿರಿಧರ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ರಂಜಿತಾ, ಈಗಾಗಲೇ ಒಂದು ಬೆಂಗಳೂರು ಬಾಂಬ್ ಬ್ಲಾಸ್ಟ್ ಏನಿದೆ ಸಂಬಂಧಪಟ್ಟಂಗೆ ಈಗಾಗಲೇ ಸಂಬಂಧಪಟ್ಟ I S I S ಸಂಬಂಧಪಟ್ಟಂತ ಉಗ್ರರನ್ನ ವಶಕ್ಕೆ ಪಡೆಯಲಾಗಿದೆ. ವಶಕ್ಕೆ ಪಡೆದ ನಂತರ ಈಗಾಗಲೇ ಕಾರ್ಯಚಟುವಟಿಕೆಗಳು ತೀವ್ರ ತರದಲ್ಲಿ ನಡೆಸಲಾಗ್ತಾ ಇದೆ. ಆದ್ರೆ ದಿನೇ ದಿನ ನಡೀತಿರುವಂತಹ ಎನ್ ಐ ಅಧಿಕಾರಿಗಳು ನಡೆಸುವಂತಹ ವಿಚಾರಣೆಯಲ್ಲಿ ಈಗಾಗಲೇ ಪ್ರಮುಖವಾಗಿ ಐದು ಆರೋಪಿಗಳು ಅಂದ್ರೆ ಉಗ್ರರು ಈಗ ಅವರ ವಶದಲ್ಲಿ ಇರುವಂತದ್ದು, ಮತ್ತೆ ಹಂತ ಹಂತವಾಗಿ ಇದಕ್ಕೆ ಸಹಕಾರ ನೀಡಿದಂತ ವ್ಯಕ್ತಿಗಳು ಯಾರ್ಯಾರು ಇರ್ತಾರೆ ಅವರನ್ನೆಲ್ಲಾನು ಕೂಡ ಆ ವಶಕ್ಕೆ ಪಡೆಯುವಂತ ಕೆಲಸಗಳು ಮತ್ತೆ ಇತರ ದಾಖಲೆಗಳು ಏನೇನು ಲಭ್ಯ ಆಗುತ್ತದೆ ಆ ಪ್ರೊಸೀಜರ್ಗಳು ನಡೀತಾ ಇದಾವೆ.
ಹ್ಮ್ ಹ್ಮ್ ಹ್ಮ್
ಅದರಂತೆ ಇವತ್ತು ಬೆಂಗಳೂರಿನ ಸುಮಾರು ನಾಲ್ಕು ಕಡೆಗಳಲ್ಲಿ ಅವರೊಂದು ಕಾರ್ಯಾಚರಣೆ ನಡೆಸ್ತಾರೆ. ಯಾಕಂತಂದ್ರೆ ಅವರೊಂದು ಹೇಳಿಕೆಯನ್ನ ನೀಡಿರ್ತಾರೆ, ಅಂದ್ರೆ ಅವರು ಆಕ್ಟಿವಿಟೀಸ್ ಗಳು ಯಾವ ರೀತಿ ನಡೆದಿರುತ್ತೆ ಮತ್ತೆ ಅವ್ರ ಹತ್ರ ಸಿಕ್ಕಿರುವಂತಹ ದಾಖಲೆಗಳು, ಅವ್ರ ಹತ್ರ ಕೆಲವೊಂದು ಟ್ಯಾಬ್ಗಳು ಮತ್ತೆ ಮೊಬೈಲ್ ನೆಟ್ವರ್ಕ್ಗಳು ಎಲ್ಲ ಅದನ್ನೆಲ್ಲ ಆಧರಿಸ್ಕೊಂಡು ಅಲ್ಲೆಲ್ಲ ಕಾರ್ಯಾಚರಣೆಗಳನ್ನ ನಡೆಸ್ತಾರೆ. ಸೊ ಅದೇ ರೀತಿ ನಡೆಸಿದಂತ ಸಂದರ್ಭದಲ್ಲಿ ಇವರು ಹೇಳಿದಂತ ನಾಲ್ಕು ಕಡೆ ಕೂಡ ಇವತ್ತೊಂದು ದಾಳಿ ನಡೆಸುತ್ತಾರೆ. ದಾಳಿ ನಡೆಸಿ ಅಲ್ಲಿ ಕೆಲವೊಂದು ಮಹತ್ವದ ದಾಖಲೆಗಳನ್ನ ಆ ವಶಕ್ಕೆ ಪಡೆಯುವಂತ ಕೆಲಸಗಳಾಗುತ್ತೆ. ಮುಖ್ಯವಾಗಿ ಈ ತರ ದಾಖಲೆಗಳನ್ನ ವಶಕ್ಕೆ ಪಡೆಯುವಂತದ್ರಲ್ಲಿ ಏನಂತಂದ್ರೆ ಮುಂದಿನ ಅವರ ಪ್ಲಾನ್ಗಳು ಏನೇನ್ ಇರ್ತವೆ ಮತ್ತೆ ಅವ್ರ ಹತ್ರ ಇರುತ್ತೆ ಆ ರೀತಿಯ ಆ ಒಂದು ಆಕ್ಟಿವಿಟೀಸ್ ಗಳ ಬಗ್ಗೆ ಅದ್ರ ಮಾಹಿತಿಗಳನ್ನ ಲಭ್ಯ ಆಗಿರುವಂತದ್ದು ಈಗ ಸದ್ಯಕ್ಕೆ. ಸೊ ಅವರು ಇತರೆ ಫ್ಯೂಚರ್ ಪ್ಲಾನ್ಸ್ ಅಂದ್ರೆ ಇತರ ಎಲ್ಲಾರು ಬ್ಲಾಸ್ಟ್ ಮಾಡ್ಲಿಕ್ಕೆ ಸಿದ್ಧತೆಗಳು ನಡೆಸಿದ್ರ ಅಥವಾ ಇದನ್ನ ಇದಕ್ಕೆ ಇನ್ಯಾರಾದ್ರೂ ಉಗ್ರರು ಇದಕ್ಕೆ ನಂಟಿತ್ತ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಂಟಿತ್ತ, ಈ ರೀತಿಯ ಅಂತ ಮಾಹಿತಿಗಳನ್ನ ಲಭ್ಯ ಆಗಿರುವಂತದ್ದು. ಸದ್ಯಕ್ಕೆ ಈಗ ಗೊತ್ತಿರುವಂತೆ ಮಾಹಿತಿ ಪ್ರಕಾರ ರಂಜಿತಾ, ಈ ಹಿಂದೆ ಕಳೆದ ವರ್ಷ ಅಂದ್ರೆ ಈ ಬ್ಲಾಸ್ಟ್ ಗಿಂತ ಒಂದು ವರ್ಷದ ಮುಂಚಿತವಾಗಿ ಒಂದು ಬಳ್ಳಾರಿನಲ್ಲಿ ಆ ಒಬ್ಬ ಒಬ್ಬ ಉಗ್ರರನ್ನ ಉಗ್ರನ್ನ ಅರೆಸ್ಟ್ ಮಾಡಿರ್ತಾರೆ, ಬೆಂಗಳೂರಿನಲ್ಲಿ ಅರೆಸ್ಟ್ ಮಾಡಿರ್ತಾರೆ, ಅವನ ಬಳ್ಳಾರಿ ಜೈಲಿನಲ್ಲಿ ಇಟ್ಟಿರ್ತಾರೆ. ಸೊ ಅವರನ್ನ ಆತನನ್ನ ಹಿಡ್ಕೊಂಡ್ ಬಂದಂತ ನಡೆದಂತ ಒಂದು ಬಾಡಿ ವಾರೆಂಟ್ ಆಮೇಲೆ ಬಂದು ಅವನ ವಿಚಾರಣೆ ನಡೆಸಿದಾಗ ಆತ ಬಾಯ್ಬಿಟ್ಟ ಪ್ರಕಾರ ಆ ಏನಂತಂದ್ರೆ ಇಲ್ಲಿ ದಾಳಿಯನ್ನ ನಡೆಸ್ತಾರೆ, ಬಟ್ ಎಲ್ಲಿ ದಾಳಿ ನಡೀತಾ ಅಂತ ಹೇಳಿ ಅವರು ನಿರ್ದಿಷ್ಟವಾಗಿ ಹೇಳಿರ್ಲಿಲ್ಲ. ಆದ್ರೆ ಈ ಈ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಯಾರು ಪ್ರಮುಖ ಆರೋಪಿಗಳು ಮತ್ತೆ ಅವರು ಎಲ್ಲಿನ ಎಲ್ಲಿನ ಆರೋಪಿ ಅಂದ್ರೆ ಆರೋಪನ ಹೊರಿಸ್ತಿರುವಂತ ಉಗ್ರರು ಎಲ್ಲಿರ್ತಾರೆ ಅಂತ ಹೇಳಿ ಅವರ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಅದರಂತೆ ಈಗ ಏನು ಈಗ ವಶದಲ್ಲಿರುವಂತಹ ಮತಿನ್ ಮತ್ತು ಶಕೀಬ್ ಏನಿದ್ದಾರೆ ಅವರಿಬ್ರು ಕೂಡ ಈ ಬೆಂಗಳೂರು ಬಾಂಬ್ ಬ್ಲಾಸ್ಟ್ ಅಲ್ಲಿ ಇನ್ವಾಲ್ವ್ ಆಗಿರುವಂತದ್ದು, ಅಂದ್ರೆ ಎ ಒನ್ ಮತ್ತು ಎ ಟೂ ಆಗಿರ್ತಾರೆ. ಆ ಅವನು ನೀಡಿದಂತ ಒಂದು ಮಾಹಿತಿ ಪ್ರಕಾರ ಎ ತ್ರೀ ಅಂದ್ರೆ ಅವನಿಗೆ ಇಲ್ಲಿಗೆ ಬೆಂಗಳೂರಿನಲ್ಲಿ ಇರುವಂತ ಒಬ್ಬ ಸಂಚು ಏನು ಅಂದ್ರೆ ಇವರಿಗೆ ಫುಲ್ ಆಕ್ಟಿವಿಟೀಸ್ಗೆ ಕಾರ್ಯಾಚರಣೆ ಅಂದ್ರೆ ಅವ್ರನ್ನ ಈ ಉಗ್ರರನ್ನ ಈಗ ಬೆಂಗಳೂರಿಗೆ ಕರೆತರ್ಲಿಕ್ಕೆ ಸಹಾಯ ಮಾಡಿದವರು ಮತ್ತು ತನ್ನ ಬೆಂಗಳೂರಿಂದ ಹೊರ ಕಳಿಸ್ಲಿಕ್ಕೆ ಸಹಾಯ ಮಾಡಿದಂತ ವ್ಯಕ್ತಿ ಫಸ್ಟ್ ಎ ತ್ರೀ ಇರ್ತಾನೆ, ಅವ್ನು ಫಸ್ಟ್ ಅರೆಸ್ಟ್ ಆಗ್ತಾನೆ. ಆತ ನೀಡಿದಂತ ಇನ್ನಷ್ಟು ಮಾಹಿತಿ ಮೇಲೆ ಮತೀನ್ ಮತ್ತು ಶಕೀಬ್ನನ್ನ ವಶಕ್ಕೆ ಪಡಿತಾರೆ. ಸೊ ಅವ್ರನ್ನ ನೀಡಿದಂತ ಏನು ಮಾಹಿತಿ ಪ್ರಕಾರ ಈಗ ಸದ್ಯಕ್ಕೆ ಈಗ ಬೆಂಗಳೂರಿನ ನಾಲ್ಕು ಕಡೆಗಳಲ್ಲಿ ಒಂದು ದಾಳಿಯನ್ನು ನಡೆಸಿರ್ತಾರೆ. ಅಂದ್ರೆ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಇದು ಬೆಂಗಳೂರು ಬ್ಲಾಸ್ಟ್ ಮಾತ್ರ ಅಲ್ಲ, ಇದು ಕೊಯಂಬತ್ತೂರು ಬ್ಲಾಸ್ಟ್ ಕೂಡ ಇನ್ವಾಲ್ವ್ ಆಗಿರುವಂತದ್ದು ಇದೇ ಉಗ್ರರು ಅಂತೇಳಿ ಮಾಹಿತಿ ಲಭ್ಯ ಆಗಿರುವಂತದ್ದು. ಆ ಅಲ್ಲಿ ಕೊಯಮತ್ತೂರಿನಲ್ಲಿ ನಡೆದಂತ ಬ್ಲಾಸ್ಟ್ ನಲ್ಲಿ ಆ ಉಗ್ರ ಅಲ್ಲೇ ಸ್ಥಳದಲ್ಲಿ ಸತ್ತಿರ್ತಾನೆ ಅವನು. ಆ ಬ್ಲಾಸ್ಟ್ ನಲ್ಲಿ ಕಾರ್ ನಲ್ಲಿ ನಡೆದಂತ ಬ್ಲಾಸ್ಟ್ ಆಗಿರುತ್ತೆ, ಅದ್ರಲ್ಲಿ ಆ ಉಗ್ರ ಸ್ಥಳ ಸತ್ತಿರ್ತಾನೆ. ಆದ್ರೆ ಆತನು ಕೂಡ ಎಲ್ಲಿನವನು ಅಂತ ಹೇಳಿರ್ಲಿಲ್ಲ. ಆದ್ರೆ ಒಂದು ಅದೇ ದಿನ ಒಂದು ಮಾಹಿತಿ ಹೊರೆ ಬರುತ್ತೆ, ಆ ಈತ ಒಂದು I S I ಸಂಘಟನೆಗೆ ಆ ಸಂಘಟನೆಗೆ ಗುರುತಿಸ್ಕೊಂಡಿದ್ದಾನೆ ಅಂತ ಹೇಳಿ ಗೊತ್ತಾಗಿರುತ್ತೆ. ಸೊ ಇವರನ್ನ ಮತೀನ್ ಮತ್ತು ಶಕೀಬ್ನನ್ನ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಅವರು ಅವರು ಕೂಡ ಹೇಳ್ತಾರೆ, ಅವನು ಅವನು ಕೂಡ I S I S ಸಂಘಟನೆಯಲ್ಲಿ ಅವನು ಗುರುತಿಸ್ಕೊಂಡಿದ್ದ ಅಂತ ಹೇಳಿ ಮಾಹಿತಿ ನೀಡ್ತಾರೆ. ಸೊ ಇವರಿಗೂ ಅಷ್ಟು ಮಾಹಿತಿ ಇರೋದು ಹಿನ್ನೆಲೆಯಲ್ಲಿ ಮತ್ತಿನ್ನೇನಾದ್ರೂ ಆ ಬಾಂಬ್ ಬ್ಲಾಸ್ಟ್ ನಡೀತಿರೋ ನಡೆಯುವಂತ ಸಾಧ್ಯತೆಗಳು ಇದಾವ ಅಂತ ಹೇಳಿ ಒಂದು ಆಕ್ಟಿವ್ ಆಗಿ ಕಾರ್ಯಾಚರಣೆ ನಡೆಸ್ತಾರೆ. ಇದೇ ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ರಂಜಿತಾ, ಈಗ ಕಳೆದ ದಿನ ಅಂದ್ರೆ ನಿನ್ನೆ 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 ಎರಡು ದಿನ ಹಿಂದೆ ಅಷ್ಟೇ ಆ ಈ ನರೇಂದ್ರ ಮೋದಿಯ ಕ್ಷೇತ್ರವಾದಂತಹ ಗುಜರಾತ್ನ ಅಹಮದಾಬಾದ್ ಭಾಗದಲ್ಲಿ ಕೂಡ ಏರ್ಪೋರ್ಟ್ ನಲ್ಲಿ ನಾಲ್ಕು ಮಂದಿಯನ್ನು ಅರೆಸ್ಟ್ ಮಾಡಲಾಗಿದೆ. ಇದೇ ಎನ್ ಐ ಅಧಿಕಾರಿಗಳು ಅಲ್ಲಿ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ಗಳ ಮೂಲಕ ಮಾಹಿತಿಯನ್ನು ನೀಡಿರ್ತಾರೆ. ಅವರು ಶ್ರೀಲಂಕಾದಿಂದ ನಾಲ್ಕು ಉಗ್ರರು ಆ ಇಂಡಿಯಾಕ್ಕೆ ಬಂದಿದ್ರು. ಅವರು ಚೆನ್ನೈ ಮೂಲಕ ಆ ಅಹಮದಾಬಾದ್ಗೆ ಬಂದಿರ್ತಾರೆ. ಸೊ ಅಲ್ಲಿಂದ ಬಂದ ನಂತರ ಅಲ್ಲಿ ಕೂಡ ಅಂದ್ರೆ ಇತರ ಆಕ್ಟಿವಿಟೀಸ್ ಮತ್ತೆ ಅಲ್ಲಿ ಸಿಕ್ಕಿರುವಂತ ಉಗ್ರರು ಮತ್ತು ಇವ್ರಿಗೆ ಏನಾದ್ರು ನಂಟು ಇದೆಯಾ ಅಂತ ತಿಳಿದು ಬರುವಂತ ತಿಳಿದು ಬರ್ಬೇಕಾಗಿದೆ. ಈಗಾಗಲೇ ಅವರನ್ನ ಎನ್ಕ್ವೈರಿಯನ್ನ ನಡೆಸ್ತಾ ಇರುವಂತದ್ದು. ಸೊ ಇವ್ರಿಗೂ ಅವ್ರಿಗೂ ಏನೋ ನಂಟಿದೆಯಾ ಅನ್ನೋದನ್ನ ತಿಳಿದು ಬರ್ಬೇಕಾಗುತ್ತೆ. ಮತ್ತೆ ವಿಧ್ವಂಸಕ ಕೃತ್ಯಗಳು ಮುಂದೆ ಏನಾದ್ರು ಮಾಡುವಂತ ಕೆಲ ಚಟುವಟಿಕೆಗಳು ನಡೀತಾ ಇದಾವ ಅಂತ ಏನಾದ್ರು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಅಂದ್ರೆ ಈ ತರ ಆಕ್ಟಿವಿಟೀಸ್ ಗಳನ್ನ ಏರ್ಪೋರ್ಟ್ ಗಳನ್ನು ಮತ್ತೆ ಏನು ಜನವಸತಿ ಪ್ರದೇಶಗಳಿರ್ತದೆ ಆ ಭಾಗದಲ್ಲಿ ಹೆಚ್ಚಾಗಿ ಒಂದು ನಿಗಾ ವಹಿಸುವಂತ ಕೆಲಸಗಳಾಗ್ತಾ ಇದೆ. ರಂಜಿತಾ.
ಎಸ್ ಗಿರಿಧರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಶ್ರೀರಾಮೇಶ್ವರಂ ಬಾಂಬ್ ಸ್ಫೋಟ ಆಗಿತ್ತು. ಈಗ ಬಹಳಷ್ಟು ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನಾಲ್ಕು ಕಡೆ ಎನ್ಐ ಅಧಿಕಾರಿಗಳಿಂದ ದಾಳಿ ಕೂಡ ಆಗಿರುವಂತದ್ದು. ಏನು ನೋಡ್ಬೇಕಾಗಿದೆ ತನಿಖೆಯ ನಂತರ ಎಷ್ಟರ ಜನರ ಕೈವಾಡ ಇದೆ ಮತ್ತು ಯಾರ್ಯಾರು ಈ ಒಂದು ಬಾಂಬ್ ಸ್ಫೋಟದ ಹಿಂದೆ ಇದ್ದಾರೆ ಅಂತ. ಎಸ್, ಕೇಸಾಲುಂಡಿ ಗ್ರಾಮದಲ್ಲಿ ಕಲುಷಿತ ನೀರಿಗೆ ಯುವಕ ಬಲಿಯಾಗಿದ್ದಾನೆ. ಬನ್ನಿ ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಕೇಸಾಲುಂಡಿ ಗ್ರಾಮದಲ್ಲಿ ಕಲುಷಿತ ನೀರಿಗೆ ಯುವಕ ಸಾವನ್ನಪ್ಪಿದ್ದಾನೆ. ಈ ರೀತಿಯಾಗಿ ಕಲುಷಿತ ನೀರನ್ನ ಸೇವಿಸಿ ಏನು ಇಪ್ಪತ್ಮೂರು ವರ್ಷದ ಕನಕರಾಜು ಆಸ್ಪತ್ರೆಗೂ ಕೂಡ ದಾಖಲಾಗಿದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ನಿಧನ ಆಗಿದ್ದಾರೆ. ಇನ್ನು ಕಲುಷಿತ ನೀರು ಕುಡಿದು ಅಸ್ವಸ್ಥಗೊಂಡಿದಂತ ಗ್ರಾಮಸ್ಥರು. ಈ ರೀತಿಯಾಗಿ ಚಾಮುಂಡೇಶ್ವರಿ ಕ್ಷೇತ್ರದ ಕೇಸಾಲುಂಡಿ ಗ್ರಾಮದಲ್ಲಿ ಘಟನೆ ಕೂಡ ನಡೆದಿದೆ. ಬಹಳಷ್ಟು ಜನರು ಈಗ ಅಸ್ವಸ್ಥವನ್ನ ಕೂಡ ಗೊಂಡಿದ್ದಾರೆ. ಇನ್ನು ಮೈಸೂರಿನ ಖಾಸಗಿ ಆಸ್ಪತ್ರೆಗಳಲ್ಲಿ ಹನ್ನೊಂದು ಜನರಿಗೆ ಚಿಕಿತ್ಸೆ ಕೂಡ ಕೊಡಿಸಲಾಗ್ತಾ ಇದೆ. ಇನ್ನು ಇಬ್ಬರು ಮಕ್ಕಳು ಮತ್ತು ಮೂರು ಮಹಿಳೆಯರು ಸೇರಿ ಹನ್ನೊಂದು ಜನರಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಈ ರೀತಿಯಾಗಿ ಏನು ಕೇಸಾಲುಂಡಿ ಗ್ರಾಮಕ್ಕೆ ಈಗ ಡಿಸಿ ಡಾಕ್ಟರ್ ಕೆ ವಿ ರಾಜೇಂದ್ರ ಭೇಟಿಯನ್ನ ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕುಡಿಯುವ ನೀರಿನ ಬಗ್ಗೆ ಜನರು ಹೆಚ್ಚಿನ ಕಾಳಜಿ ವಹಿಸ್ಬೇಕು ಅಂತಾನೂ ಕೂಡ ಹೇಳಿದ್ದಾರೆ. ನೀವು ಕೂಡ ಸ್ವಲ್ಪ ಜಾಗರೂಕತರಾಗಿರ್ಬೇಕು, ಇನ್ನು ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛತೆ ಇಟ್ಕೊಳ್ಬೇಕು ಅಂತ ಡಿ ಸಿ ಸೂಚನೆಯನ್ನ ಕೂಡ ಕೊಟ್ಟಿರುವಂತದ್ದು. ಈಗ ಏನೇ ಆದ್ರೂ ಕೂಡ ಈಗ ಕೇಸಾಲುಂಡಿ ಗ್ರಾಮದಲ್ಲಿ ಈ ರೀತಿಯಾಗಿ ಒಬ್ಬ ಯುವಕ ಒಂದು ಕಲುಷಿತ ನೀರಿಗೆ, ಅಂದ್ರೆ ಇಪ್ಪತ್ಮೂರು ವರ್ಷದ ಕನಕರಾಜು ಏನಿದ್ದ ಇವನು ಕಲುಷಿತ ನೀರನ್ನ ಸೇವಿಸಿ ಇವಾಗ ಸಾವನ್ನಪ್ಪಿದ್ದಾರೆ. ಇನ್ನ ಇವರನ್ನ ಆಸ್ಪತ್ರೆಗೂ ಕೂಡ ದಾಖಲಾಗಿತ್ತು, ಆದ್ರೆ ಏನು ಚಿಕಿತ್ಸೆ ಫಲಕಾರಿಯಾಗದೆ ಈ ರೀತಿಯಾಗಿ ಸಾವನ್ನಪ್ಪಿದ್ದಾರೆ. ಇಷ್ಟೇ ಅಲ್ಲದೆ ಕಲುಷಿತ ನೀರು ಕುಡಿದು ಅಂದ್ರೆ ಸಾದುಡ್ಡಿ ಗ್ರಾಮದಲ್ಲಿ ಹದಿಮೂರು ಜನ ಈಗ ಈ ರೀತಿಯಾಗಿ ಏನು ಅಸ್ವಸ್ಥಗೊಂಡಿದ್ದಾರೆ. ಇನ್ನು ಹನ್ನೊಂದು ಜನರಿಗೆ ಮೈಸೂರಿನ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೂಡ ಕೊಡ್ಲಾಗ್ತಾ ಇದೆ. ಈ ರೀತಿಯಾಗಿ ಹನ್ನೊಂದು ಜನ ಅಂದ್ರೆ ಇಬ್ಬರು ಮಕ್ಕಳು ಸೇರಿ ಮೂರು ಮಹಿಳೆಯರು ಸೇರಿ ಹನ್ನೊಂದು ಜನರಿಗೆ ಈಗ ಚಿಕಿತ್ಸೆಯನ್ನು ಕೂಡ ಕೊಡ್ಲಾಗ್ತಾ ಇದೆ. ಈ ರೀತಿಯಾಗಿ ಒಂದು ಮಾಡಿರುವಂತದ್ದು ಅಂದ್ರೆ ಕೇಸಾಲುಂಡಿ ಗ್ರಾಮದಲ್ಲಿ ಈಗ D C doctor K V Rajendra ಏನಿದ್ದಾರೆ ಅವರು ಭೇಟಿಯನ್ನ ಕೂಡ ಕೊಟ್ಟಿದ್ದಾರೆ. ಅವರು ಬಹಳಷ್ಟು ಏನೋ ಒಂದು ಇದನ್ನು ಕೊಟ್ಟಿದ್ದಾರೆ, ಕುಡಿಯುವ ನೀರಿನ ಬಗ್ಗೆ ಜನರು ಯಾವಾಗ್ಲೂ ಕೂಡ ತಲೆಯನ್ನ ಕೆಡ್ಸ್ಕೋಬೇಕು, ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛಂದವಾಗಿಟ್ಕೊಳ್ಬಿಡ್ಬೇಕು, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಈ ರೀತಿಯಾಗಿ ಎಲ್ಲ ಕೂಡ ಏನು ಮುನ್ನೆಚ್ಚರಿಕೆಯನ್ನ ಕೊಟ್ರು ಕೂಡ ಆದ್ರೂ ಕೂಡ ಏನೋ ಒಂದು ಈ ರೀತಿಯಾಗಿ ನಡೆದಿರೋದು ಬಹಳಷ್ಟು ಒಂದು ಆಯ್ತಕರ ಘಟನೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಬ್ಬ ಸಾವನ್ನಪ್ಪಿದ್ರೆ ಇನ್ನು ಹನ್ನೊಂದು ಜನರು ಈ ರೀತಿಯಾಗಿ ಕಲುಷಿತ ನೀರನ್ನ ಕುಡಿದು ಅಸ್ವಸ್ಥಗೊಂಡಿದ್ದಾರೆ. ಇಷ್ಟೆಲ್ಲ ಆಗ್ತಿದ್ರು ಕೂಡ ಆದ್ರೆ ಅಲ್ಲಿ ಕಲುಷಿತ ನೀರ್ ಬರ್ ಬರೋದಕ್ಕಿಂತ ಮುಂಚೆನೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ರು ಅನ್ನೋದು ಗೊತ್ತಾ ಗೊತ್ತಾಗ್ತಾ ಇಲ್ಲ. ಅವರು ಅವಾಗ ಎಚ್ಚೆತ್ಕೊಂಡಿದ್ರೆ ಇವತ್ತು ಒಂದು ವ್ಯಕ್ತಿಯ ಸಾವು ಕೂಡ ಆಗ್ತಾ ಇರ್ಲಿಲ್ಲ, ಅಥವಾ ಇವತ್ತು ಹನ್ನೊಂದು ಜನ ಆಸ್ಪತ್ರೆ ಸೇರುವ ಸಂದರ್ಭ ಕೂಡ ಬರ್ತಾ ಇರ್ಲಿಲ್ಲ. ಇನ್ನು ಈ ರೀತಿಯಾಗಿ ನಡೀತಾ ಇದೆ. ಆರೋಗ್ಯಾಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ ಮತ್ತು ತಾಲೂಕು ಆರೋಗ್ಯಾಧಿಕಾರಿ, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೂಡ ಉಪಸ್ಥಿತರಿದ್ರು. ಡಿ ಸಿ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಡಿ ಸಿ ಭೇಟಿಯನ್ನ ಕೊಟ್ಟಿದ್ರು ಕೂಡ ರೀತಿಯಾಗಿ ಏನೇ ಭೇಟಿಯನ್ನ ಕೊಟ್ಟು ಈಗ ಸಾಂಕ್ರಾಮಿಕ ಹರಡದಂತೆ ನೀವು ನೋಡ್ಕೊಳ್ಳಿ, ರೋಗ ಹರಡದಂತೆ ನೋಡ್ಕೊಳ್ಳಿ, ಸ್ವಚ್ಛಂದವಾಗಿಟ್ಕೊಳ್ಳಿ, ಕಲುಷಿತ ನೀರನ್ನ ಸೇವಿಸಬೇಡಿ ಅಂತ ಹೇಳಿದ್ರು ಕೂಡ ಈ ರೀತಿಯಾಗಿ ಆಗ್ತಾ ಇದ್ರು ಕೂಡ ಯಾಕೆ ಕೇಸಾಲುಂಡಿ ಗ್ರಾಮದಲ್ಲಿ ಮುಂಚೆನೆ ಇವರು ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಂಡಿದ್ರ ಅಥವಾ ಅವರಿಗೆ ಸರಿಯಾದ ಶುದ್ಧ ನೀರ ಕುಡಿಯುವ ಘಟಕವನ್ನ ನಿರ್ಮಿಸಿ ಅವ್ರಿಗೆ ಶುದ್ಧ ಕುಡಿಯುವ ನೀರನ್ನ ಕೊಟ್ಟಿದ್ರೆ ಇಷ್ಟು ಪರಿಸ್ಥಿತಿ ಉಂಟಾಗಿತ್ತ, ಈ ರೀತಿಯಾಗಿ ಆಗ್ತಾ ಇತ್ತ? ಇವತ್ತು ಇಬ್ಬರು ಮಕ್ಕಳು ಸೇರಿ ಮಹಿಳೆಯರು ಕೂಡ ಸೇರಿ ಹನ್ನೊಂದು ಜನರು ಈಗ ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡ್ತಾ ಇದ್ದಾರೆ. ಆದ್ರೆ ಏನೋ ಇಪ್ಪತ್ಮೂರು ವರ್ಷದ ಕನಕರಾಜು ಇವರು ಸಾವನ್ನಪ್ಪಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಜನಪ್ರತಿನಿಧಿಗಳೇನಿದ್ದಾರೆ ಇವರು ಕೂಡ ಈ ಕಡೆ ತಲೆ ಕೆಡ್ಸ್ಕೊಂತ ಇಲ್ಲ. ಇನ್ನು ಡಿ ಸಿ ಭೇಟಿ ನೀಡಿದ್ರು ಕೂಡ ಅಥವಾ ಏನೇ ಆಶ್ವಾಸನೆ ಕೊಟ್ಟರು ಕೂಡ ಇವರು ಕರೆಕ್ಟ್ ಆಗಿ ಒಂದು ಬಂದು ಶುದ್ಧ ಕುಡಿಯುವ ನೀರ ಘಟಕವನ್ನ ನಿರ್ಮಿಸಿ ಅವ್ರಿಗೆ ಶುದ್ಧ ಕುಡಿಯುವ ನೀರನ್ನ ಕೊಟ್ಟಿದ್ರೆ ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗ್ತಿತ್ತ? ಇವತ್ತು ಒಬ್ಬ ಸಾವನ್ನಪ್ಪುವ ಪರಿಸ್ಥಿತಿ ಉಂಟಿತ್ತ ಅಥವಾ ಹನ್ನೊಂದು ಜನರು ಚಿಕಿತ್ಸೆ ಪಡೆಯುವ ಪರಿಸ್ಥಿತಿ ಉಂಟಾಗಿತ್ತ? ಎಸ್, ಈ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ? ಇದೆಲ್ಲವೂ ಕೂಡ ಜನಪ್ರತಿನಿಧಿಗಳಿಗೆ ಕಾಣಿಸ್ತಿಲ್ವಾ? ಈಗ ಹುಡುಕ ಆ ಒಂದು ಕನಕರಾಜನನ್ನ ವಾಪಸ್ ತರಲು ಸಾಧ್ಯ ಆಗತ್ತಾ? ಅಥವಾ ಹನ್ನೊಂದು ಜನರ ಪರಿಸ್ಥಿತಿ ಈ ರೀತಿಯಾಗಿ ಉಂಟಾಗಿದೆ ಅಂತ ಹೇಳಿದ್ರೆ ಇನ್ನು ಎಷ್ಟು ಜನರು ಈ ರೀತಿಯಾಗಿ ಕಲುಷಿತ ನೀರಿಗೆ ಬಲಿಯಾಗ್ಬೇಕು, ಅಥವಾ ಎಷ್ಟು ಜನರು ಈ ರೀತಿಯಾಗಿ ಕಲುಷಿತ ನೀರನ್ನ ಕುಡಿದು ಸಾವನ್ನಪ್ಪಬೇಕು, ಆಸ್ಪತ್ರೆಗೆ ದಾಖಲಾಗ್ಬೇಕು?
ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾಕೆ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಆ ಕಡೆ ತಿರುಗು ನೋಡ್ತಾ ಇಲ್ಲ, ಅಥವಾ ಅವ್ರಿಗೆ ಒಂದು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ? ಯಾಕೆ ಕಲುಷಿತ ನೀರನ್ನ ನೀವು ಅವ್ರಿಗೆ ಕೊಡ್ತಾ ಇದ್ದೀರಾ? ಈ ರೀತಿಯಾಗಿ ಕಲುಷಿತ ನೀರನ್ನ ಕುಡಿದು ಸಾವನ್ನಪ್ತಾರೆ ಅಥವಾ ಆಸ್ಪತ್ರೆಯನ್ನ ಸೇರ್ತಾರೆ ಅಂತ ಹೇಳಿದ್ರೆ ಯಾವ ಪರಿಸ್ಥಿತಿಯಲ್ಲಿದ್ದೀವಿ? ಕುಡಿಯುವ ನೀರು ಕೂಡ ಕಲುಷಿತವಾಗಿದೆ, ಸರಿಯಾಗಿ ಕುಡಿಯಲು ಕೂಡ ಅವ್ರಿಗೆ ನೀರ್ ಸಿಗ್ತಾ ಇಲ್ಲ. ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ. ಯಾಕೆ ಜನಪ್ರತಿನಿಧಿಗಳು ಇದನ್ನೇ ಮಾಡ್ತಾ ಇದ್ದಾರೆ? ಅವರಿಗೆ ಒಂದು ಶುದ್ಧ ಕುಡಿಯುವ ಘಟಕವನ್ನ ನಿರ್ಮೋ ನಿರ್ಮಾಣ ಮಾಡ್ಬೋದಿತ್ತಲ್ಲ, ಅಥವಾ ಒಂದು ಶುದ್ಧ ಕುಡಿಯುವ ನೀರಿಗೆ ವ್ಯವಸ್ಥೆಯನ್ನ ಮಾಡ್ಬೋದಿತ್ತಲ್ಲ. ನೀವು ಈ ರೀತಿಯಾಗಿ ಕಲುಷಿತ ನೀರನ್ನ ಕೊಡೋದ್ರಿಂದ ಈ ರೀತಿಯಾಗಿ ಯುವಕ ಸಾವನ್ನಪ್ತಾನೆ, ಇನ್ನು ಹನ್ನೊಂದು ಜನ ಆಸ್ಪತ್ರೆಗೂ ಕೂಡ ಹೋಗ್ತಾರೆ ಅಂತ ಹೇಳಿದ್ರೆ, ಇನ್ನು ಒಂದು ಈ ಘಟನೆ ಆದ ನಂತರ ಡಿ ಸಿ ಅವರು ಕೂಡ ಅಲ್ಲಿಗೆ ಭೇಟಿಯನ್ನ ನೀಡಿದ್ದಾರೆ. ಇನ್ನು ಆರೋಗ್ಯ ಅಂತ ಬಂದಾಗ ನೀವು ಕೂಡ ಏನು ಸ್ವಚ್ಛತೆಯನ್ನಾಗಿಟ್ಕೊಂಡಿರ್ಬೇಕು ಅಥವಾ ಸುತ್ತಮುತ್ತಲಿನ ಪರಿಸರವನ್ನ ನೀವು ನೋಡ್ಕೋಬೇಕು ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಏನೇ ಹೇಳಿದ್ರು ಕೂಡ ಈಗ ಆ ಜೀವವನ್ನ ವಾಪಸ್ ತರಲು ಸಾಧ್ಯವಾ? ಅಥವಾ ಈಗ ಮುಂಚೆನೆ ಅಧಿಕಾರಿಗಳಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳು ಇಲ್ಲಿ ಬಂದು ಭೇಟಿಯನ್ನ ನೀಡಿ ಅವರ ತೊಂದರೆ ಏನಾಗಿದೆ ಅಂತ ಕೇಳಿ ಅಂದ್ರೆ ಅದನ್ನ ಸರಿಪಡಿಸುವ ಒಂದು ಕ್ರಮವನ್ನ ಕೈಗೊಂಡಿದ್ರೆ ಇಷ್ಟೆಲ್ಲ ಪರಿಸ್ಥಿತಿ ಉಂಟಾಗ್ತಿತ್ತ? ಎಸ್, ಈ ರೀತಿಯಾಗಿದೆ. ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು.
ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, B Com, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಎಸ್, ಆಗ್ಲೇ ಹೇಳ್ತಾ ಇದ್ವಿ, ಏನು ಕೇಸಾಲುಂಡಿ ಗ್ರಾಮದಲ್ಲಿ ಕಲುಷಿತ ನೀರನ್ನ ಕುಡಿದು ಯುವಕ ಸಾವನ್ನಪ್ಪಿದ್ದಾನೆ. ಈಗ ಶಾಸಕರು ಕೂಡ ಭೇಟಿಯನ್ನ ನೀಡಿದ್ದಾರೆ. ಎಸ್, ಏನು ಕಲುಷಿತ ನೀರಿಗೆ ಈ ರೀತಿಯಾಗಿ ಕೇಸಾಲುಂಡಿ ಗ್ರಾಮದಲ್ಲಿ ಮೊದಲ ಬಲಿ ಕೂಡ ಆಗಿತ್ತು. ಇಪ್ಪತ್ಮೂರು ವರ್ಷದ ಕನಕರಾಜು ಏನಿದ್ದಾರೆ, ಇವರು ಆಸ್ಪತ್ರೆಗೆ ದಾಖಲಾಗಿದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದಾರೆ. ಈಗ ಏನು ಖಾಸಗಿ ಆಸ್ಪತ್ರೆಗೆ ಶಾಸಕ ಜಿ ಟಿ ದೇವೇಗೌಡ ಅವರು ಭೇಟಿ ಕೂಡ ನೀಡ್ತಾ ಇದ್ದಾರೆ. ಅಲ್ಲಿ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಅಸ್ವಸ್ಥರ ಆರೋಗ್ಯ ವಿಚಾರಿಸಿದಂತ ಶಾಸಕ ಜಿ ಟಿ ಡಿ ರೀತಿಯಾಗಿ ಏನು ಸೂಕ್ತ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಎಸ್, ಈಗಷ್ಟೇ ನೋಡ್ತಾ ಇದ್ವಿ, ಕಲುಷಿತ ನೀರು ಕುಡಿದು ಅಸ್ವಸ್ಥಗೊಂಡಿದಂತ ಗ್ರಾಮಸ್ಥರು, ಅಂದ್ರೆ ಹನ್ನೊಂದು ಗ್ರಾಮಸ್ಥರು ಈ ರೀತಿಯಾಗಿ ಆಸ್ಪತ್ರೆಯನ್ನು ಕೂಡ ಸೇರಿದ್ರು. ಇನ್ನು ಈಗ ಚಾಮುಂಡೇಶ್ವರಿ ಕ್ಷೇತ್ರದ ಕೇಸಾಲುಂಡಿ ಗ್ರಾಮದಲ್ಲಿ ಈ ರೀತಿಯಾಗಿ ಘಟನೆ ಕೂಡ ನಡೆದಿತ್ತು. ಹನ್ನೊಂದು ಜನರು ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ರು. ಈಗ ಚಿಕಿತ್ಸೆ ಪಡಿತಾ ಇದ್ರು. ಇದರಲ್ಲಿ ಇಬ್ಬರು ಮಕ್ಕಳು ಸೇರಿದಂತೆ ಮೂರು ಮಹಿಳೆಯರು ಸೇರಿ ಹನ್ನೊಂದು ಜನರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ಲಾಗ್ತಿತ್ತು. ಈಗ ಶಾಸಕ ಜಿ ಟಿ ದೇವೇಗೌಡರಿಂದ ಆದ್ರೆ ಇವರು ಏನು ಆಸ್ಪತ್ರೆಗೆ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ. ಅಸ್ವಸ್ಥರ ಆರೋಗ್ಯವನ್ನ ಕೂಡ ವಿಚಾರಿಸ್ಕೊತಾ ಇದ್ದಾರೆ. ಈಗಷ್ಟೇ ಹೇಳ್ತಾ ಇದ್ವಿ, ಯಾಕೆ ಯಾರು ಕೂಡ ತಲೆಯನ್ನ ಕೆಡ್ಸ್ಕೊತಾ ಇಲ್ಲ, ಯಾಕೆ ಯಾರು ಭೇಟಿಯನ್ನ ನೀಡ್ತಾ ಇಲ್ಲ ಅಂತ. ಸೊ ಈಗಷ್ಟೇ ಏನು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಸೇರಿದ್ರು ಹನ್ನೊಂದು ಜನ ಮತ್ತು ಕನಕರಾಜು ಎಂಬಾತ ಏನು ನಿಧನರಾಗಿದ್ರು. ಈಗ ಜಿ ಟಿ ದೇವೇಗೌಡರು ಭೇಟಿಯನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಆಸ್ಪತ್ರೆಯಲ್ಲಿ ಅಸ್ವಸ್ಥಗೊಂಡರ ಏನು ಆರೋಗ್ಯ ಸ್ಥಿತಿಯನ್ನು ಕೂಡ ವಿಚಾರಿಸ್ತಿರುವಂತದ್ದು. ಬಟ್ ಆದ್ರೂ ಏನೇ ಆದ್ರೂ ಕೂಡ ಆ ಮುಂಚೆನೆ ಒಂದು ಮುಂಜಾಗೃತಾ ಕ್ರಮವನ್ನ ಕೈಗೊಂಡಿದ್ರೆ ಈ ರೀತಿಯಾಗಿ ಪರಿಸ್ಥಿತಿನೇ ಉಂಟಾಗ್ತಿರ್ಲಿಲ್ಲ, ಒಬ್ಬ ಬಲಿಯಾಗುವ ಪರಿಸ್ಥಿತಿ ಕೂಡ ಉಂಟಾಗ್ತಿರ್ಲಿಲ್ಲ. ಇನ್ನು ಹನ್ನೊಂದು ಜನ ಹೋಗಿ ಖಾಸಗಿ ಆಸ್ಪತ್ರೆಯಲ್ಲಿ ಮಲಗುವ ಒಂದು ಪರಿಸ್ಥಿತಿ ಕೂಡ ಬರ್ತಾ ಇರ್ಲಿಲ್ಲ. ಏನು ಚಾಮುಂಡೇಶ್ವರಿ ಕ್ಷೇತ್ರದ ಕೇಸಾಲುಂಡಿ ಗ್ರಾಮ ಇದೆ, ಈ ಗ್ರಾಮದಲ್ಲಿ ಈ ರೀತಿಯಾಗಿ ಘಟನೆ ನಡೆದಿರುವಂತದ್ದು. ಈ ರೀತಿಯಾಗಿ ಕಲುಷಿತ ನೀರನ್ನ ಕುಡಿದು ಒಬ್ಬ ಸಾವನ್ನಪ್ಪಿದ್ರೆ ಇನ್ನ ಹನ್ನೊಂದು ಜನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಪಡಿತಾ ಇದ್ದಾರೆ. ಈಗಷ್ಟೇ ಏನು ಶಾಸಕ ಜಿ ಟಿ ದೇವೇಗೌಡ ಇದ್ದಾರೆ, ಇವರು ಭೇಟಿಯನ್ನ ಕೂಡ ಕೊಟ್ಟಿದ್ದಾರೆ. ಭೇಟಿಯನ್ನ ಕೊಟ್ಟು ಅಲ್ಲಿ ಆರೋಗ್ಯದ ಸ್ಥಿತಿ ಕೂಡ ವಿಚಾರಿಸಿದ್ದಾರೆ. ಇನ್ನು ಅಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಮುಂದೆ ಈ ರೀತಿಯಾಗಿ ಅಹಿತಕರ ಘಟನೆಗಳು ನಡೆಯದಾಗಿ ನೋಡ್ಕೊಳ್ಳಿ, ಅಲ್ಲಿ ಅವ್ರಿಗೆ ಒಂದು ವ್ಯವಸ್ಥೆಯನ್ನ ಕಲ್ಪಿಸ್ಕೊಡಿ ಅಂತ ಈಗ ಜಿ ಟಿ ದೇವೇಗೌಡರು ಕೂಡ ಹೇಳಿರುವಂತದ್ದು. ಬಟ್ ಏನೇ ಆದ್ರೂ ಕೂಡ ಅಂದ್ರೆ ನಾವು ಇಲ್ಲಿ ನೋಡೋದಾದ್ರೆ ಅಧಿಕಾರಿಗಳು ಭೇಟಿಯನ್ನ ನೀಡ್ತಾರೆ ಅಥವಾ ರಾಜಕಾರಣಿಗಳು ಭೇಟಿಯನ್ನ ನೀಡ್ತಾರೆ, ಶಾಸಕರು ಭೇಟಿಯನ್ನ ನೀಡ್ತಾರೆ. ಏನು ಎಷ್ಟೇ ಖರ್ಚಾದ್ರೂ ಕೂಡ ನಾನು ಏನು ಪರಿಹಾರವನ್ನ ಕೊಡ್ತೀನಿ ಅಥವಾ ಏನೋ ಏನೇ ಹೇಳಿದ್ರು ಕೂಡ ಒಂದು ಜೀವವನ್ನ ಮತ್ತೆ ತರಲು ಕೂಡ ಸಾಧ್ಯವಾಗಲ್ಲ. ಅಥವಾ ಮುಂಜಾಗ್ರತಾ ಕ್ರಮವಾಗಿ ಶುದ್ಧ ಕುಡಿಯುವ ನೀರನ್ನ ಕೊಟ್ಟಿದ್ರೆ ಅಥವಾ ಜನರು ಈ ರೀತಿಯಾಗಿ ಕಲುಷಿತ ನೀರು ಕುಡಿಯುವ ಪರಿಸ್ಥಿತಿ ಉಂಟಾಗಿಲ್ಲ ಅಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಅಹಿತಕರ ಘಟನೆ ಕೂಡ ನಡೀತಾ ಇರಲಿಲ್ಲ, ಅವತ್ತು ಈ ರೀತಿಯಾಗಿ ಪರಿಸ್ಥಿತಿ ಕೂಡ ಉಂಟಾಗ್ತಿರ್ಲಿಲ್ಲ. ಏನೇ ಆದ್ರೂ ಕೂಡ ಈಗ ಏನು ಶಾಸಕ ಜಿ ಟಿ ದೇವೇಗೌಡ ಭೇಟಿಯನ್ನ ಕೂಡ ಕೊಟ್ಟಿದ್ದಾರೆ, ಆರೋಗ್ಯದ ಸ್ಥಿತಿಯನ್ನ ಕೂಡ ವಿಚಾರಿಸ್ಕೊಂಡಿದ್ದಾರೆ. ಏನು ಏನು ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಆ ನೋಡ್ಬೇಕಾಗಿದೆ ಅಲ್ಲಿ ಏನು ಹನ್ನೊಂದು ಜನರು ಖಾಸಗಿ ಆಸ್ಪತ್ರೆ ಚಿಕಿತ್ಸೆ ಪಡಿತಾ ಇದ್ದಾರೆ. ಯಾವುದೇ ಒಂದು ಅಪಾಯವಾಗದೆ ಆ ಏನು ಒಂದು ಆ ಜಾಗರೂಕರಾಗಿ ಮನೆಗೆ ತೆರಳಲಿ ಅನ್ನೋದೇ ಎಲ್ಲರ ಈಗ ವಿಶ್ವಾಸ ಕೂಡ ಆಗ್ತಾ ಇದೆ. ಹೊಲದಲ್ಲಿ ಬೆಳೆಗಳಿಗೆ ಕೀಟನಾಶಕ ಸಿಂಪರಣೆ ಮಾಡ್ತಿದ್ದ ಸಂದರ್ಭದಲ್ಲಿ ಹೆಜ್ಜೇನು ದಾಳಿ ನಡೆದಿದ್ದು, ಇನ್ನು ಪತಿ ಸಾವನ್ನಪ್ಪಿ ಪತ್ನಿ ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಆನೂರು ತಾಲೂಕಿನ ಬೆಳತೂರು ಗ್ರಾಮದಲ್ಲಿ ನಡೆದಿದೆ. ಇನ್ನು ಬಾಳೆ ಬೆಳೆಗೆ ಕೀಟನಾಶಕ ಸಿಂಪಡಿಸುತ್ತಿದ್ದ ಸಂದರ್ಭದಲ್ಲಿ ಹೆಜ್ಜೇನು ದಾಳಿ ನಡೆದಿದ್ದು, ದಾಳಿಯಲ್ಲಿ ನಲವತ್ತೈದು ವರ್ಷದ ತುಳಸಿದಾಸ್ ಸಾವನ್ನಪ್ಪಿದ್ದಾರೆ. ಇನ್ನು ಪತ್ನಿ ಆಶಾಗೆ ಗಂಭೀರ ಗಾಯಗಳಾಗಿದ್ದು ಆನೂರು ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ ಎಂದು ತಿಳಿದು ಬಂದಿದೆ. ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ ಅವರು ನಿರ್ಮಿಸಿದ ಶಾಲೆಯ ಕಾಂಪೌಂಡ್ ಗೋಡೆ ಕುಸಿದು ವಿದ್ಯಾರ್ಥಿನಿ ಸಾವನ್ನಪ್ಪಿರುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ನ್ಯೂಪಡ್ನಲ್ಲಿ ನಡೆದಿದೆ. ಇನ್ನು ಮೃತ ವಿದ್ಯಾರ್ಥಿನಿಯನ್ನ ನ್ಯೂಪಡ್ಮು ನಿವಾಸಿ ಸಿದ್ದಿಕ್ ಜಮೀಲಾ ಪೂರ್ತಿ ಶಾಜಿಯಾ ಎಂದು ಗುರುತಿಸಲಾಗಿದ್ದು, ಇನ್ನು ಆಜಬ್ಬರ ಶಾಲೆಯಲ್ಲಿ ವಿದ್ಯಾರ್ಥಿನಿ ಶಾಜಿಯಾ ಮೂರನೇ ತರಗತಿ ಓದ್ತಿದ್ಲು. ಇನ್ನು ಶಾಲೆಯಲ್ಲಿ ನಡೆಯುತ್ತಿದ್ದ ಎನ್ಎಸ್ಎಸ್ ಶಿಬಿರದಲ್ಲಿ ಭಾಗಿಯಾಗಿದ್ದ ವಿದ್ಯಾರ್ಥಿನಿ ಗೇಟಿನ ಬಳಿ ಆಟವಾಡ್ತಿದ್ದಾಗ ಕಾಂಪೌಂಡ್ ಗೋಡೆ ಕುಸಿದು ಈ ವೇಳೆ ಗೋಡೆಯಡಿ ಸಿಲುಕಿದ ಶಾಜಿಯಾ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಎಂದು ಶಾಲಾ ಆಡಳಿತ ಮಂಡಳಿ ತಿಳಿಸಿದೆ.
ಕೊಯ್ನಾ ಅಣೆಕಟ್ಟಿನಿಂದ ಕೃಷ್ಣಾ ನದಿಗೆ ನೀರು ಬಿಡಲು ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಒಪ್ಪಿಗೆ ನೀಡಿದ್ದಾರೆ. ಇನ್ನು ಈ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಪತ್ರ ಬರೆದಿದ್ದಾರೆ. ಇದಾದ ಕೆಲವೇ ದಿನಗಳಲ್ಲಿ ಕರ್ನಾಟಕಕ್ಕೆ ನೀರು ಬಿಡಲು ಶಿಂದೆ ಸಮ್ಮತಿಯನ್ನ ಕೂಡ ನೀಡಿದ್ದಾರೆ. ಇನ್ನು ಮಹಾರಾಷ್ಟ್ರದ ಜಲಸಂಪನ್ಮೂಲ ಇಲಾಖೆ ಅಧಿಕಾರಿಗಳು ಶೀಘ್ರದಲ್ಲೇ ಕೃಷ್ಣಾ ನದಿಗೆ ನೀರು ಬಿಡಲಿದ್ದಾರೆ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇದಲ್ಲದೆ ರಾಯಬಾಗ ತಾಲೂಕಿಗೆ ಭೇಟಿ ನೀಡಿದ ಅವರು ಕೃಷ್ಣಾ ನದಿಯ ಮಟ್ಟವನ್ನ ಪರಿಶೀಲನೆ ಕೂಡ ಮಾಡಿದ್ದಾರೆ. ಕೊಡಗಿನಲ್ಲಿ ಕಾಡುಕೋಣ ಬೇಟೆಗಾರರನ್ನು ಬಂಧಿಸಲಾಗಿದ್ದು, ಇನ್ನು ಆತನಿಂದ ಐನೂರ ಮೂವತ್ತೊಂಬತ್ತು ಕೆಜಿ ಕಾಡುಕೋಣ ಮಾಂಸ, ಎರಡು ಕತ್ತಿ, ಪಿಕಪ್ ವಾಹನವನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಘಟನೆ ಮಡಿಕೇರಿ ತಾಲೂಕು ಮಾದಾಪುರ ಸಮೀಪದ ನಂದಿಮೋಟೆಯಲ್ಲಿ ನಡೆದಿದ್ದು, ಇನ್ನು ಬಂಧಿತನನ್ನ ಎಮ್ಮೆಮಾಡು ನಿವಾಸಿ ಹ್ಯಾರಿಸ್ ಎಂದು ಗುರುತಿಸಲಾಗಿದೆ. ಇನ್ನು ಮಡಿಕೇರಿ ವಲಯ ಅರಣ್ಯಾಧಿಕಾರಿಗಳಿಂದ ಈ ಭರ್ಜರಿ ಕಾರ್ಯಾಚರಣೆ ನಡೆದಿದ್ದು, ಅಪ್ಪಂಗಳದಲ್ಲಿ ವಾಹನವನ್ನ ಬೆನ್ನಟ್ಟಿ ಆತನನ್ನ ಹಿಡಿಯಲಾಗಿದೆ. ಇನ್ನು ಆರೋಪಿಯನ್ನ ಬೆನ್ನಟ್ಟುವ ಸಂದರ್ಭ ಜೊತೆಗಿದ್ದ ಮತ್ತೊಬ್ಬ ಆರೋಪಿ ಮೂಸಾ ಪರಾರಿಯಾಗಿರುವುದಾಗಿ ತಿಳಿದು ಬಂದಿದೆ.
ಎಸ್ ಏನು ಈ ರೀತಿಯಾಗಿ ಕಾ ಕೊಡಗಿನಲ್ಲಿ ಕಾಡು ಕೋಣ ಬೇಟೆಗಾರರನ್ನ ಬಂಧನ ಕೂಡ ಮಾಡಲಾಗಿದೆ. ಎಸ್ ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿ ಆಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.